Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾಂಬಶಿವ ಅಂತ. ನಮಸ್ಕಾರ ಸರ್. ನಮಸ್ತೆ ಸರ್. ಫಸ್ಟ್ಲಿ ಜಡೇಶ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಜಡೇಶ್ ಸರ್ ಫಸ್ಟ್ ಮೂವಿಯಲ್ಲಿ ನಾನು ಗುರುಶಿಷ್ಯರನ್ನ ಮೂವಿಯಲ್ಲಿ ಅವ್ರ ಶಿಷ್ಯನಾಗಿ ಓಬಳೇಶ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೆ. ಅದರಲ್ಲಿ ಅದು ಮಾಡಿದಾಗ ಎಲ್ಲರೂ ಬಂದ್ಬಿಟ್ಟು, "ಏ, ಹಂದಿ ಚೆನ್ನಾಗಿರುತ್ತೆ ಕಣ, ಹಂದಿ ಚೆನ್ನಾಗಿದೆ ಕಣ" ಅಂತ ಆ ಮೂವಿಯಲ್ಲಿ ಹೇಳೋರು. ಅದೇ ಥರ ಈ ಮೂವಿಯಲ್ಲೂ ಸಹ ಒಂದೊಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಅದೇ ಬೇರೆ ಏನೂ ಅಲ್ಲ, ವಿಜಯ್ ಸರ್ ಅವರ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡೋವಂಥದ್ದು. ವಿಜಯ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಚಿಕ್ಕ ವಯಸ್ಸಿದ್ದಾಗ ಇಬ್ಬರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದೆ. ಒಂದು ಅಪ್ಪು ಸರು, ಇನ್ನೊಂದು ವಿಜಯ್ ಸರು. ಯಾಕೆ ಅಂತಂದರೆ, ಅಪ್ಪು ಸರ್ ಬಂದು ಡ್ಯಾನ್ಸಲ್ಲಿ, kannada ಇಂಡಸ್ಟ್ರಿಯಲ್ಲಿ ಜಿಮ್ನಾಸ್ಟಿಕ್ಸ್ ಸಕಲ ಮಾಡೋರು ಅಂದರೆ ಇಬ್ಬರೇ. ಒಂದು ಅಪ್ಪು ಸರು, ಬಿಟ್ಟರೆ ವಿಜಯ್ ಸರು. ನಾನು ಡ್ಯಾನ್ಸ್ ಕಲಿಬೇಕಾದ್ರೆ ನನಗೆ ಜಿಮ್ನಾಸ್ಟಿಕ್ಸ್ ಕಲಿಬೇಕಾಗಿತ್ತು. ಆವಾಗ ನನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದೆ. ನನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದವ್ರನ್ನ ಅವ್ರ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡೋ ಅವಕಾಶ ನನಗೆ ಇವಾಗ ಸಿಕ್ಕಲ್ವಾ, ಅದಕ್ಕೆ ತುಂಬ thanks ಹೇಳ್ತೀನಿ ಸರ್, ಜಡೇಶ್ ಸರ್. Thank you. 23ಕ್ಕೆ film release ಇದೆ, ಎಲ್ಲರೂ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಹಾಗೆ ಬಂದಿರತಕ್ಕಂತಹ ಎಲ್ಲ ಕನ್ನಡದ ಮನಸ್ಸುಗಳಿಗೂ, ಎಲ್ಲ ಕಲಾವಿದರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ತುಂಬ ಖುಷಿ ಆಗ್ತಿದೆ. ನಾನು ತುಂಬ ವರ್ಷಗಳಿಂದ ಒಂದು ಆಸೆ ಇತ್ತು ಸರ್, ವಿಜಯ್ ಸರ್ ಜೊತೆ, ರಾಜ್ ಸರ್ ಜೊತೆ ಯಾವತ್ತನ ಒಂದು ದಿನ ಒಂದು ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಅದೇ ಥರ ಸಣ್ಣ ಪುಟ್ಟ ಸಿನಿಮಾಗಳಲ್ಲಿ ಪಾತ್ರ ಮಾಡ್ಕೊಂಡು ಬರ್ತಿದ್ದೆ. ನನ್ನ ಗುರುತಿಸಿ ನನ್ನ ಅಣ್ಣ KV Sathyaprakash ಅವರು, ಜಡೇಶ್ ಸರ್ ನನ್ನ ಕರೆದು ಒಂದು ಅವಕಾಶ ಕೊಟ್ಟರು. ತುಂಬ ಖುಷಿ ಆಗ್ತಿದೆ ಸರ್. ನಿಮ್ಗೆ ನಾನು ಯಾವಾಗೂ ಸದಾ ಚಿರಋಣಿಯಾಗಿರ್ತೇನೆ. ಇದೇ ಜನವರಿ 23ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಸಪೋರ್ಟ್ ಮಾಡಿ. ನನಗಂತೂ ತುಂಬ ಸೆಟ್ಟಲ್ಲಿ ನಮ್ಮ ಸೂರಜ್ ಸರ್ ಇರ್ಬೋದು, ನಮ್ಗೆ ಅಣ್ಣ ಅಂತ ಹೇಳಕ್ ಇಷ್ಟಪಡ್ತೀನಿ. ರಾಜ್ ಸರ್ ಅಂತೂ ನನ್ನ ಸ್ವಂತ ತಮ್ಮನ ಥರನೇ ನೋಡಿಕೊಂಡು, ನಾನು ತಪ್ಪು ಮಾಡಿದಾಗೆಲ್ಲ ನನಗೆ ಹೇಳ್ಕೊಟ್ಕೊಂಡು ಸಿನಿಮಾದಲ್ಲಿ ಮಾಡಿಸಿದ್ದಾರೆ ಸರ್. ನಿಮ್ಗೆಲ್ರಿಗೂ ನಾನು ಚಿರಋಣಿ. ವಿಜಯ್ ಸರ್, ಸಣ್ಣ ವಯಸ್ಸಿಂದನೂ ನಿಮ್ಮ ದೊಡ್ಡ ಅಭಿಮಾನಿ ನಾನು. ನಿಮ್ಮ ಜೊತೆ ಆ್ಯಕ್ಟ್ ಮಾಡ್ಬೇಕು ಅಂತ ತುಂಬ ವರ್ಷದಿಂದ ಆಸೆ ಇಟ್ಕೊಂಡಿದ್ದೆ. ತುಂಬ ಜನ ಕೇಳ್ಕೊಂಡಿದ್ದೀನಿ ಕೂಡ, ಯಾರೂ ಅವಕಾಶ ಕೊಟ್ಟಿರಲಿಲ್ಲ. ನನಗೆ ಜಡೇಶ ಸರ್ ಅವಕಾಶ ಕೊಟ್ಟರು ಸರ್. ತುಂಬ thanks ಹೇಳ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಇದೇ ಜನವರಿ 23ನೇ ತಾರೀಕು ಹಿಂದೆ ಹೆಂಗ್ ಸಾರಥಿ ಇತಿಹಾಸ ಸೃಷ್ಟಿ ಮಾಡಿತ್ತೋ, ಲ್ಯಾಂಡ್ ಲಾರ್ಡ್ ಸಿನಿಮಾ ಅದಕ್ಕೂ ಮೀರಿ ಇತಿಹಾಸ ಸೃಷ್ಟಿ ಮಾಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಯಾಕೆ ಅಂದ್ರೆ ಜಡೇಶ ಸರ್ ಬರ್ದಿರೋ ಕತೆ ಎಲ್ಲ ದಮ್ಮಿದೆ. ಆ ಕತೆಗೆ ಅಷ್ಟೇ ಜೀವ ತುಂಬಿದ್ದಾರೆ ನಮ್ಮ ವಿಜಯ್ ಸರ್, ರಾಜ್ ಸರ್ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
Thank you so much.
Dialogue ಹೇಳ್ತಿದ್ದಾರೆ. ನಾನು ಮೊನ್ನೆ ಉತ್ತರ ಕರ್ನಾಟಕ ಹೋಗಿದ್ದೆ, ವಿಜಯ್ ಸರ್ ಒಂದು ಡೈಲಾಗ್ ಹೇಳ್ದೆ, ಅದನ್ನ ಕೇಳ್ತಿದ್ದಾರೆ.
ಯಾರು ಕೇಳಿದ್ದು?
ಹೇಳ್ಬೋದಾ ಸರ್ ನೀವು ಒಂದು ಅವಕಾಶ ಕೊಟ್ರೆ?
ತಲೆ ತಗ್ಸಕ್ಕ ತಲೆ ಬಾಗಕ್ಕ ವ್ಯತ್ಯಾಸ ಅದಿ. ಸ್ವಾಭಿಮಾನದ ಮುಂದೆ ತಲೆ ಬಾಗೋದು ನನ್ನ ರಕ್ತದಾಗೆ ಅದಿ. ಏಯ್, ಸ್ವಾರ್ಥಿಗಳ ಮುಂದೆ ತಲೆ ತಗ್ಸೋದು ನನ್ನ ಒಂದನೇ ಬೆವರಾಗೂ ಇಲ್ಲ. Thank you.
sir, ಹೆಂಗ್ ಸರ್ ಅದು ನಿಮ್ಮ ಅಭಿಮಾನಿಗಳು? ನೀವೇನಾದ್ರೂ ಆಡ್ ಆನ್ ಮಾಡೋದಾದ್ರೆ ಒಂದೊಂದು ಲೈನಲ್ಲಿ ಆಡ್ ಆನ್ ಮಾಡ್ಬಿಡಿ. ಶ್ರೀಕಾಂತ್ ಅವರು ಹಾಗೆ ಮಂಜುನಾಥ್ ಅವರು.
ಫಸ್ಟ್ ಡೈಲಾಗ್ ಅದು. ನಂದೊಂದು ಎಲ್ಲ ಆರ್ಟಿಸ್ಟ್ಗಳಿಂದ ಒಂದು ಕಂಪ್ಲೇಂಟ್ ಏನಂದ್ರೆ ಜಾಸ್ತಿ ಬರಿತೀಯ ಅಂತ ಹೇಳ್ಬಿಟ್ಟು. ನಾನು ಅದನ್ನೊಂದು ಸ್ವೀಟ್ ಕಾಂಪ್ಲಿಮೆಂಟ್ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಯಾಕಂದ್ರೆ ಈ ಥರದೊಂದು ಕತೆ ಹೇಳಬೇಕು ಅಂದ್ರೆ ಸ್ವಲ್ಪ ವಿವರಣೆ ಕೊಡಬೇಕಾಗತ್ತೆ. ಬಟ್ ಅದನ್ನ ಒಂದು ರೈಟ್ ಸ್ಪಿರಿಟಲ್ಲಿ ಎಲ್ಲರೂ ತೊಗೊಂಡ್ಬಿಟ್ಟು ಅದನ್ನ ಕ್ಯಾರಿ ಮಾಡಿರೋದು ತುಂಬ thanks. ಒಂದು ವಿಚಾರ ಹೇಳೋಕೆ ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ಸರ್ ಒಂದು ಟೀಸರ್ ರಿಲೀಸ್ ಮಾಡಿದಾಗ ಕಮೆಂಟ್ ಸೆಕ್ಷನಲ್ಲೆಲ್ಲ ಸ್ವಲ್ಪ ಓದ್ತಾ ಇದ್ದೆ ನಾನು. ಅವಾಗಲೆಲ್ಲ ಬರ್ದಿರೋದು ಇದು ಯಾವುದೋ ಅಸುರಂ ಥರ ಇದೆ, ಯಾವುದೋ ರಂಗಸ್ಥಳಂ ಥರ ಇದೆ. ಅಲ್ಲ, ನಂದು ಪ್ರಶ್ನೆ ಒಂದೇ ಏನಂದ್ರೆ, ನಾವು 6 ಕೋಟಿ ಜನಸಂಖ್ಯೆ, ಇಷ್ಟು ದೊಡ್ಡ ಕರ್ನಾಟಕ, ಇಷ್ಟು ವೆರೈಟಿ ಆಫ್ ಕಲ್ಚರ್ಸ್ ಇದೆ, ನಮ್ಮಲ್ಲಿ ಸಾವಿರ ಕತೆಗಳಿದೆ, ನಾವು ಇನ್ನೊಬ್ಬರಿಂದ ಇನ್ಸ್ಪೈರ್ ಆಗುವಂಥದ್ದು ಏನೂ ಇಲ್ಲ. ಸೊ ನಮಗೆ ರೈಟಿಂಗ್ ಅಲ್ಲಿನೂ ಅಷ್ಟೊಂದು ಫ್ರೀಡಮ್ ಕೊಟ್ಟಿದ್ದಾರೆ ನಮ್ಮ ಪ್ರೊಡ್ಯೂಸರ್ಸ್ ಆಯ್ತು, ನಮ್ಮ ಆರ್ಟಿಸ್ಟ್ಗಳಾಯ್ತು. ಒಂದು ನಾನ್ ನಾನ್ಸೆನ್ಸ್ ಸಿನಿಮಾ ಮಾಡಕ್ಕೆ ಏನ್ ಬೇಕೋ ಅದನ್ನ ಬರ್ಕೊಂಡಿದ್ವಿ. ಸೊ ಇಬ್ರು ದೊಡ್ಡ ಆರ್ಟಿಸ್ಟ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆಕ್ಟ್ ಮಾಡ್ತಿದಾರೆ ಅಂತಂದ್ರೆ it's a good cinema overall ಆಗಿ. ಸೊ ಅಲ್ಲಿ ಯಾರು ಕಮೆಂಟ್ ಮಾಡಿದವರು ಸಿನಿಮಾ ರಿಲೀಸ್ ಆದ್ಮೇಲೆ ಅದಲ್ಲ ಅಂತ ಗೊತ್ತಾದ್ಮೇಲೆ ಅದನ್ನ ಡಿಫೆಂಡ್ ಮಾಡೋಕ್ಕೂ ವಾಪಸ್ ಬರಲ್ಲ ಅವರು. ಸೊ ಬಿಫೋರ್ ಕಮೆಂಟಿಂಗ್ ಯೋಚನೆ ಮಾಡಿ. ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ, ಸಪೋರ್ಟ್ ಮಾಡಿ ಅಂತ. Thank you.
Very nice, thank you. ನಿಮ್ಮ ಭಾಷೆನಲ್ಲೇ ಹೇಳ್ಬಿಡಿ.
ಇಲ್ಲ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು ಅಂತ. ಎಲ್ರಿಗೂ ನಮಸ್ಕಾರಗಳು. ನಾನು ಈ ಸಿನಿಮಾದಲ್ಲಿ ಕೋಲಾರ ಭಾಷೆ ಬರೆದಿದ್ದೀನಿ. ಇದು ಕರ್ನಾಟಕ ಮತ್ತು ಆಂಧ್ರ ಗಡಿ ಭಾಗದಲ್ಲಿ ಬರುವಂಥ ಭಾಷೆ. ಅದಕ್ಕೆ ಸ್ವಲ್ಪ ಇದು ಉತ್ತರ ಕರ್ನಾಟಕ ಥರ ಇರುತ್ತೆ, ಆದರೆ ಇದು ಕೋಲಾರ ಭಾಷೆ. ಇನ್ನು ಈ ಸಿನಿಮಾಗೆ ಬಂದ್ರೆ ವಿಜಯ್ ಸರ್ಗೆ ಮತ್ತೆ ರಿತನ್ಯ ಮೇಡಮ್ ಅವ್ರಿಗೆ ಕೋಲಾರ ಭಾಷೆ ಗೊತ್ತಿರೋದ್ರಿಂದ ಅವ್ರಿಗೆ ಕಷ್ಟ ಆಗಲಿಲ್ಲ. ಉಳಿದ ಆರ್ಟಿಸ್ಟ್ಗೆಲ್ಲ ತುಂಬಾ ಕಷ್ಟ ಆಯಿತು. ಅದಕ್ಕೋಸ್ಕರ ಎಲ್ಲರೂ ಒಂದ್ ದಿವಸ ಮೊದಲೇ ಸೀನ್ನ ತಗೊಂಡು ವಾಯ್ಸ್ ನೋಟ್ ಕಳ್ಸ್ಕೊಂಡು ರೆಡಿಯಾಗಿ ಬಂದು ಆಕ್ಟ್ ಮಾಡಿದ್ದಾರೆ. ಮತ್ತೆ ರಾಜ್ ಸರ್ ಆಕ್ಚುಲಿ ಈ ಸಿನಿಮಾದಲ್ಲಿ ಅವ್ರು ಮಂಗಳೂರವರಾದ್ರೂ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಇವರು ಕೋಲಾರವರೇ ಅನ್ನೋ ತರ ಮಾತಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಸರ್, thank you. ಆಮೇಲೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟ ಜಡೇಶ್ ಸರ್ಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ಸ್ಗೆ ಮತ್ತೆ ಯಾವಾಗಲೂ ಸಪೋರ್ಟ್ ಆಗಿ ನನಗೆ ಸಪೋರ್ಟ್ ಮಾಡಿದ ನಮ್ಮ ಡೈರೆಕ್ಷನ್ ಟೀಮ್ಗೂ thanks ಹೇಳ್ತಾ.
ಲ್ಯಾಂಡ್ ಲಾರ್ಡ್ ಸಿನಿಮಾ ನಮ್ಮ kannada ಚಿತ್ರರಂಗದಲ್ಲಿ ದೊಡ್ಡ ಮಟ್ಟದ ಲ್ಯಾಂಡ್ ಮಾರ್ಕ್ ಆಗಲಿ ಅಂತ ಹೇಳ್ತಾ, ಇದ್ರಲ್ಲಿ ಕೆಲಸ ಮಾಡಿದ ಎಲ್ಲ ಆರ್ಟಿಸ್ಟು, ಟೆಕ್ನಿಷಿಯನ್ಸು, ನಮ್ಮ ಜಡೇಶ್ ಸಾರು, ನಿರ್ಮಾಪಕರ ಹೆಸರು ಕೂಡ kannada ಚಿತ್ರರಂಗದಲ್ಲಿ ಲ್ಯಾಂಡ್ ಮಾರ್ಕ್ ಉಳಿಗ್ಲಿ ಅಂತ ಹೇಳ್ತಾ thank you, thank you.
Thank you very much. And Abhi ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಒಂದು ಒಂದು ಲೈನಲ್ಲಿ ಹೇಳಬೇಕು.
ಮೊದಲನೇದಾಗಿ ಈ ಒಂದು ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಿರೋದಕ್ಕೆ ಜಡೇಶ್ ಸರ್ಗೆ ತುಂಬ thanks ಹೇಳ್ತೀನಿ. ಸೊ ಕಾಲ್ ಮಾಡಿ ಈ ಥರ ಒಂದು ಹಾಸ್ಟೆಲ್ ಹುಡುಗರು ಅಂತ ಒಂದು ಸಿನಿಮಾ ಮಾಡಿದ್ದೆ. ಸೊ ಅದರಿಂದ ಕಾಲ್ ಮಾಡಿ ಅವರು ಒಂದು ಸಿನಿಮಾ ಮಾಡಬೇಕು ಅಂದಾಗ, ಲೈಕ್ ಯಾರು ಸರ್ ಅದು ಲೀಡ್ ಅಂದಾಗ ವಿಜಯ್ ಸರ್ ಹಾಗೂ ರಾಜ್ ಬಿ ಶೆಟ್ಟಿ ಅವರು ಇರ್ತಾರೆ ಅಂತ ಅಂದರು. ಒಂದು ಸೆಕೆಂಡ್ ತುಂಬ ಖುಷಿ ಆಯಿತು. ಏನಕ್ಕೆ ಅಂತಂದರೆ ಒಂದ್ಸಲ ನಾನು ಹೈಸ್ಕೂಲ್ ಟ್ಯೂಷನ್ಗೆ ಹೋಗ್ತಾ ಇದ್ದೆ ಮೈಸೂರಲ್ಲಿ. ಸರ್ ವಿಜಯ್ ಸರ್ ಬಂದು ಕರಿ ಚಿರತೆ ಶೂಟಿಂಗ್ ನಡೆಸ್ತಾ ಇದ್ರು. ಅವಾಗ ಒಂದು ಆಟೋಗ್ರಾಫ್ ಇಸ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿಂದ ಈ ಸಿನಿಮಾದಲ್ಲಿ ಒಂದು ಪಂಚ್ ಹೊಡ್ಸ್ಕೊಳ್ಳೋ ತನಕ ನೋಡ್ಸ್ಕೊಂಡ್ರೆ ಓ ಮೈ ಗಾಡ್ ಅಂತ ತುಂಬಾ ಖುಷಿ ಆಯ್ತು. ಅಂಡ್ ರಾಜ್ ಸರ್ ಸೆಟ್ ಟೈಮಲ್ಲಿ ಮಾತಾಡ್ಬೇಕಾದ್ರೆ ಒಂದು ಸಿನಿಮಾ ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ಬೋದು. ಒಂದಷ್ಟು ವಿಷಯನ ತಿಳ್ಕೊಂಡ್ವಿ. ಅಂಡ್ ತುಂಬಾ ಲಕ್ಕಿ ಸರ್ ನಿಮ್ಮಿಬ್ಬರ ಜೊತೆ ಆಕ್ಟ್ ಮಾಡೋಕ್ಕೆ. ಅಂಡ್ ಎಲ್ಲ ಆರ್ಟಿಸ್ಟ್ ಜೊತೆನೂ ಅಷ್ಟೇ, ರಾಕೇಶ್ ಬ್ರೋ, ಅಂಡ್ ತುಂಬಾ ಖುಷಿ ಆಯ್ತು. ಸ್ವಾಮಿ ಸರ್ ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ, ನಮ್ಮೆಲ್ಲರನ್ನೂ ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ. ಅಂಡ್ ಸೂರಜ್ ಸರ್ ಹಾಗೂ Satya sir, thank you so much. ನಾನು Jan 23ಗೆ ತುಂಬಾನೇ ಕಾಯ್ತಾ ಇದ್ದೀನಿ, ಫುಲ್ ಎಕ್ಸೈಟ್ ಆಗಿದ್ದೀನಿ. And all the best to the entire team.
Thank you very much. ಒಂದು ಸಕ್ಸಸ್ಫುಲ್ ಆಗಿ ತೂಗಿಸ್ಕೊಂಡು ನಿಭಾಯಿಸಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ.
ಎಲ್ಲರಿಗೂ thank you. ಇದು ಲೇಟ್ ಆಯ್ತು, ನಾವು ಪತ್ರಿಕೆ ಜೊತೆನೇ ಮಾತಾಡ್ತೀನಿ ಎಲ್ಲ. ಒಂದು ವಿಷಯ ಹೇಳ್ಬೇಕು, ಯಾಕಂದರೆ ವಿಜಯ್ ಸರ್ ಒಂದು ಗ್ರೇಯಲ್ಲಿ 50 ವರ್ಷದ ಒಂದು ಪಾತ್ರ ಅಂದಾಗ ಅವರು ಒಪ್ತಾರೆ, ಮಾಡ್ತಾರೆ. ರಚಿತಾ ಮೇಡಮ್ ಈ ಥರ ಒಂದು ಮಗುವಿನ ತಾಯಿ ಅಂದಾಗ ಅವರು ಒಪ್ಪಿ ಮಾಡ್ತಾರೆ. ಅದೇ ಥರ ನನಗೆ ಚಾಲೆಂಜಿಂಗ್ ಅನಿಸಿದ್ದು ರೂಲರ್ ಕ್ಯಾರೆಕ್ಟ್ರು. ಸೊ ಅವ್ರ ಹತ್ರ ಹೋಗಿ ಫಸ್ಟ್ ಅವರು ನಾನು ಬ್ಯುಸಿ ಇದ್ದೀನಿ ಮಾಡಲ್ಲ ಆ ಥರದ್ದು ಒಂದು ಇದು ಬಂತು. ನಾನು ಎದುರುಗಡೆ ಹೋಗಿ ಲಿಟ್ರಲಿ ಒಂದು ಸರ್ ನೀವು ಈ ಪಾತ್ರ ಮಾಡಲಿಲ್ಲ ಅಂದರೆ ನನಗೆ ಈ ಸಿನಿಮಾ ಒಂದು ಫ್ರೆಶ್ನೆಸ್ ಕೊಡಲ್ಲ, ಒಂದು ರೆಗ್ಯುಲರ್ ಫಾರ್ಮೇಟಲ್ಲಿ ಹೋಗ್ಬಿಡುತ್ತೆ ಅಂತ ಎಲ್ಲ ಕತೆ ಹೇಳಿ ಒಂದು ಎಮೋಷ್ನಲ್ ಆಗಿ ಅವ್ರಿಗೆ ಹೇಳ್ಕೊಂಡಾಗ ಅವರು ಒಂದು ಸಿನಿಮಾ ಪ್ಯಾಷನ್ ಅಂದರೆ ಈ ಹುಡುಗ ಎಷ್ಟು ಒಂದು ಇಷ್ಟಪಟ್ಟು ಬಂದಿದ್ದಾನಂತ ಅವ್ರಿಗೆ ಕಾಣಿಸ್ತು, ಅದು ಒಪ್ಪಿ ಮಾಡಿದರು. ಸೊ ಅವ್ರು ಹೇಳ್ದಂಗೆ ನಾನು, ಅವ್ರ ಕತೆ ಹೇಳ್ದಂಗೆ ನಾನು ಈ ಸಿನಿಮಾದಲ್ಲಿ ತೆಗೆದಿದ್ದೀನಿ, ಆ ಥರ ಅವರು ಕಾಣಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವತ್ತು ನನಗೊಂದು ರೆಸ್ಪೆಕ್ಟ್ ಕೊಟ್ಟು ಮಾಡಿದ್ದಕ್ಕೆ thank you sir. So ಇವತ್ತು ಸಿನಿಮಾ ನೋಡಿದಾಗ ಅದು ಒಂದು ಕಾಣುತ್ತೆ, ನಾನು ಏನು ಜಡ್ಜ್ ಮಾಡಿ ನಿಮಗೆ ನಿಮ್ಮ ಹತ್ರ ಕೇಳ್ಕೊಂಡಿದ್ದೋ ಅದೇ ಈ ಸ್ಕ್ರೀನಲ್ಲಿ ಹೊಸದಾಗಿ ಕಾಣುತ್ತೆ. Thank you. ಅಂದರೆ ಎಲ್ಲರೂ ಒಪ್ಕೊಂಡಿದ್ದಾರಲ್ಲ, ಅದೇ ನನ್ನ ಗ್ರೇಟ್ನೆಸ್, ಅದೇ ನನ್ನ ದೊಡ್ಡ ಸಕ್ಸಸ್. ಅಂದರೆ ವಿಜಯ್ ಸರ್ ಆ ಏಜ್, ಆ ಗೆಟಪ್ಪಲ್ಲಿ, ಇವರು ಆ ನೆಗೆಟಿವ್ ರೋಲಲ್ಲಿ, ರಚಿತಾ ಮೇಡಮ್, ಆಮೇಲೆ ಭಾವನಾ, ಆ ಪಾತ್ರಗಳು ಒಪ್ಕೊಂಡಿದ್ದಾರೆ. ಅಂದರೆ ಅವ್ರು ಇದಕ್ಕೂ ಮುಂಚೆ ಆ ಥರದ್ದು ಒಂದು ಮಾಡದೇ ಇರುವಂಥ ಒಂದು ಪಾತ್ರಗಳು ಮಾಡಿದಾರಲ್ಲ, ಅದೇ ನನ್ನ ದೊಡ್ಡ ಸಕ್ಸಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರೊಡಕ್ಷನ್ ನನಗೆ ಇದುವರೆಗೂ ಯಾಕೆ ಏನು ಏನು ತೆಗಿತಿದ್ದೀರಾ ಅಂತಲೂ ಗೊತ್ತಿಲ್ಲ. ಇನ್ಕ್ಲೂಡಿಂಗ್ ಟೀಸರ್ ಕೂಡ ಅವರು ಇವಾಗೇ ನೋಡ್ತಾ ಇರೋದು. ಸೊ ಅದಕ್ಕೆ ದೊಡ್ಡ ಅಭಾರಿ. ಈ ಥರದ್ದೊಂದು ಮೂವಿ ಮಾಡೋಕ್ಕೆ ಆ ಥರದ್ದು ಒಂದು ನಂಬಿಕೆ ಇರಬೇಕು, ಆ ನಂಬಿಕೆ ಇಟ್ಕೊಂಡಿದ್ದಾರೆ. ಈ ಸಿನಿಮಾ ಥ್ರೂ ಔಟ್ ನನ್ನ ಕನಸು, ಯಾರು ಅವ್ರದ್ದೇ ಆದ ಏನೂ ಹೇರಿಲ್ಲ, ಪ್ರೊಡಕ್ಷನಿಂದಾಗಲಿ, ಆರ್ಟಿಸ್ಟ್ ಕಡೆಯಿಂದಾಗಲಿ, ಟೆಕ್ನಿಷಿಯನ್ ಎಲ್ಲ ನನ್ನ ಕನಸು, ನನ್ನದೇ. ಇದು ಏನೇ ಆದ್ರೂ ಅದು ನನಗೆ, ಅದು ಕೆಟ್ಟದ್ದಾಗಿರ್ಬೋದು ಒಳ್ಳೇದಾಗಿರ್ಬೋದು, ಅದು ನಾನೇ ಜವಾಬ್ದಾರಿ ಆಗಿರ್ತೀನಿ. Thank you, thank you sir. ಪತ್ರಿಕೆ ಮಾತಾಡೋಣ ಆಮೇಲೆ.
ಖಂಡಿತವಾಗ್ಲೂ ಒಳ್ಳೆ ವೇದಿಕೆ ಮೇಲೆ. ನಿಜಕ್ಕೂ ಇವತ್ತು ಒಂದು ಕನ್ನಡ ಚಿತ್ರವನ್ನ ಇಷ್ಟು ಅದ್ಧೂರಿ ಮಟ್ಟದಲ್ಲಿ ನಿರ್ಮಾಣ ಮಾಡಬೇಕು ಅಂದ್ರೆ ಅದಕ್ಕೆ ಒಂದು ಜವಾಬ್ದಾರಿ ಬೇಕು, ಸಿನಿಮಾವನ್ನ ಅರ್ಥ ಮಾಡ್ಕೋಬೇಕು, ಸಿನಿಮಾ ರಂಗವನ್ನ ಅರ್ಥ ಮಾಡ್ಕೊಳ್ಬೇಕು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಯುವ ನಿರ್ಮಾಪಕರಾಗಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಭರವಸೆ ಮೂಡಿಸ್ತಾ ಇದ್ದೀರಿ. ಹೇಳಿ ಲ್ಯಾಂಡ್ ಲಾರ್ಡ್ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ತುಂಬ ಸಂತೋಷ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ. ಬಂದಿರೋಂಥ ವಿಜಯಣ್ಣವರು, ರಾಜ್ಬಿ ಶೆಟ್ಟರು, ಮಾಸ್ತಿ ಅವರು, ಭಾವನಾ ಮೇಡಮ್, ಎಲ್ಲ ನಮ್ಮ ಚಿತ್ರತಂಡದವರು, ಆ್ಯಕ್ಟ್ ಮಾಡಿರೋ ಟೆಕ್ನಿಷಿಯನ್ಸ್ ಎಲ್ಲರಿಗೂ thank you. ಖುಷಿ ಆಗುತ್ತೆ. ಇದೇ ನವೆಂಬರ್ 1 ಹೋದ ತಿಂಗಳು ನಿಮ್ಮನ್ನೆಲ್ಲ ಭೇಟಿ ಮಾಡಿದ್ವಿ, ಸರ್ವೈವರ್ನ ತೋರಿಸಿದ್ವಿ. ಇವತ್ತು ನಮ್ಮ ಚಿತ್ರದ ರೂಲರ್ ಯಾರು ಅಂತ ತೋರಿಸ್ತಾ ಇದ್ದೀವಿ. ಸೊ ಸಿನಿಮಾ ವಿಶೇಷತೆ ಏನು ಅಂತ ಹೇಳೋದ್ಕಿಂತ ಅವರಿಬ್ಬರು ಇದಾರೆ ಅನ್ನೋದೇ ತುಂಬ ದೊಡ್ಡ ವಿಶೇಷತೆ ಈ ಸಿನಿಮಾದಲ್ಲಿ. ತಾರಾಗಣ ನಾವು ಇಷ್ಟು ವರ್ಷದಿಂದ ಮನೇಲಿ ಕೂತಿದ್ವಿ, ಸಿನಿಮಾ ಮಾಡ್ತಾ ಇರಲಿಲ್ಲ, ಯಾಕೆ ಮಾಡ್ತಾ ಇರಲಿಲ್ಲ, ಎಷ್ಟೊಂದು ಪ್ರಶ್ನೆಗಳಿತ್ತು. ಬಟ್ ಅದಕ್ಕೆಲ್ಲ ಉತ್ತರ ಈ ಸಿನಿಮಾ ಉತ್ತರ ಕೊಡುತ್ತೆ ಅಂತ 100% ನಾನು ಹೇಳ್ತೀನಿ. ಸೊ ಇನ್ನು ಮುಂದಕ್ಕೆ ಇನ್ನು ಹಾಡುಗಳು ಬಾಕಿ ಇದೆ, ಲಾಸ್ಟಿಗೆ ಒಂದು ಟ್ರೈಲರ್ ಕೂಡ ಇರುತ್ತೆ. ಸೊ ಸಿನಿಮಾ ನಿರೀಕ್ಷೆನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾನೆ ಇರ್ತೀವಿ ಹೊರತು ಎಲ್ಲೂ ಯಾರಿಗೂ ಬೇಜಾರಾಗಲ್ಲ, ಬೇಸರ ಅಂತೂ ಆಗಲ್ಲ. ನಮ್ಮ ಸಿನಿಮಾ ಜನವರಿ 23, 2026 ರಿಲೀಸ್ ಆಗ್ತಾ ಇದೆ. ನೀವೆಲ್ಲ ಥಿಯೇಟರ್ ನೋಡಿ, ನಿಮ್ಮ ಸಹಕಾರ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ಕೊಂತ ನನ್ನ ಮಾತು ಮುಗಿಸ್ತೀನಿ. Thank you.
Thank you very much Hemanth ಅವರೇ. ಆಲ್ the best ನಿಮಗೆ, ತುಂಬಾನೇ ಒಳ್ಳೇದಾಗತ್ತೆ ಡೆಫಿನೆಟ್ಲಿ.
Thank you.
ಎಲ್ಲರ ಒಂದು ಶುಭ ಹಾರೈಕೆಗಳು, ಅವರ ನಗುಮುಖ.